Praise Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ ನಲವತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುತ್ತಾನೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ದೇವರು ಏನಾಗಿದ್ದಾರೆ? ಬಲಪಡಿಸುವಂತಹ ದೇವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಇವತ್ತು ಅನೇಕ ವಿಚಾರಗಳಲ್ಲಿ ನಮ್ಮ ಕುಟುಂಬಗಳಲ್ಲಿ ವೇದನೆಗಳು ಬರುವಾಗ, ದುಃಖಗಳು ಬರುವಾಗ, ಕಷ್ಟಗಳು ಬರುವಾಗ ನಾವು ಅನೇಕವಾಗಿ ನಾವೇನಾಗ್ತೇವೆ? ಸೋತು ಹೋಗಿ ಬಿಡ್ತೇವೆ. ನಮ್ಮ ಹೃದಯಗಳು ಸೋತು ಹೋಗಿ ಬಿಡುತ್ತೆ, ನಮ್ಮ ಕೈಗಳು ಬಲಹೀನವಾಗಿ ಬಿಡುತ್ತೆ. ಪ್ರೀತಿಯುಳ್ಳ ದೇವಜನರೇ, ಆಗ ನಾವು ಕರ್ತನ ಸಮ್ಮುಖಕ್ಕೆ ಹೋಗಿ ಪ್ರಾರ್ಥಿಸಬೇಕು. ಅಪ್ಪ, ನಾನು ಇಂಥ ವಿಷಯದಲ್ಲಿ ನಾನು ಸೋತು ಹೋಗಿದ್ದೇನೆ ಸ್ವಾಮಿ, ನನ್ನ ಹೃದಯ ದುರ್ಬಲವಾಗಿದೆ ದೇವರೇ, ನನ್ನ ಕೈಗಳು ಜೋಲು ಬಿದ್ದಿದೆ ದೇವರೇ, ಕರ್ತನೆ ನೀನು ನನ್ನನ್ನು ಬಲಪಡಿಸು ಸ್ವಾಮಿ ಎಂದು ಪ್ರಾರ್ಥಿಸುವಾಗ ದೇವರ ಸಮ್ಮುಖ, ದೇವರ ಹಸ್ತ ನಮ್ಮ ಮೇಲೆ ಬರುವಾಗ ನಾವು ಏನಾಗ್ತೇವೆ? ಹೊಸ ಬಲವನ್ನು ಹೊಂದಿಕೊಳ್ತೇವೆ. ಪ್ರೀತಿಯುಳ್ಳ ದೇವಜನರೇ, ನಾವು ದೇವರಲ್ಲಿ ಹೊಸ ಬಲವನ್ನು ಹೊಂದಿಕೊಳ್ಳುವಾಗ ಯಾವ ಕಾರ್ಯವು ನಮಗೆ ಏನಲ್ಲ, ಅಸಾಧ್ಯವಲ್ಲ, ಎಲ್ಲ ಕಾರ್ಯಗಳು ಸಾಧ್ಯವಾಗಿ ಮಾಡಲ್ಪಡುತ್ತೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಮುಟ್ರಿ, ಅವರ ಜೀವಿತಗಳಲ್ಲಿ ಕರ್ತನೆ ನೀನು ಕ್ರಿಯೆ ಮಾಡಿ ಸ್ವಾಮಿ, ನಿನ್ನ ಜನಗಳನ್ನ ಎಲ್ಲ ಸೋಲಿನ ಕಾರ್ಯಗಳಿಂದ ತೆಗೆದಾಕಿ ಬಲಪಡಿಸಿ ರಾಜ. ನಾ ಜಯತೀನಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.